ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು Maruti Suzuki Alto eight hundred car ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ, ಎಲ್ ಎಕ್ಸ್ I variant.
ಹೌದು.
ಏನೈತ್ರಿ ಮಾಡಲು?
ಎರಡು ಸಾವಿರದ ಹದಿಮೂರು.
ಎರಡು ಸಾವಿರದ ಹದಿಮೂರು ಮಾಡಲ್ ಐತ್ರಾ?
ಹೌದು.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
Owner single owner.
First ಓನರ್ದಾಗೆ ಐತ್ರಿ ಗಾಡಿ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದೌದು, ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡ್ ಇದೆ.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ
ಎಲ್ಲ ಚೆನ್ನಾಗಿದೆ, ಸೆವೆಂಟಿ ಪರ್ಸೆಂಟ್ ಫೋರ್ ಸಹ.
ಎಪ್ಪತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹೌದು, ಎಸ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ ಚೆನ್ನಾಗಿದೆ.
ಓಕೆ, ಇಂಜನ್ ಬಂದ್ಬಿಟ್ಟು ಶಿವಲ್ ಇಂಜನ್ ಸರ್, ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಇಲ್ಲ ಇಲ್ಲ, ಕೆಲಸ ಏನಾಗಿಲ್ಲ, ಸೀಲ್ಡ್ ಇಂಜಿನ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಏನಿಲ್ಲ.
ನಿಮ್ಮ ಕೈಯಾಗ ಮಾತ್ರ ಕ್ಲೀನ್ ಕ್ಲಿಯರ್ ಐತ್ರಿ?
ಹೌದು.
ಸರ್, mileage ಇಲ್ಲ ಏನು ಬರ್ಬೋದು?
ಇದು ನೈನ್ಟೀನ್ ಪ್ಲಸ್, ಅಂದರೆ eighteen plus, twenty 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 one ಹೀಗೆಲ್ಲ ಇದೆ.
ಓಕೆ, ಹದಿನೆಂಟು ಪ್ಲಸ್ ಅಂತಲೇ ಹೇಳ್ಬೋದು.
ಹಾಂ.
ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಸರ್, ಫೀಚರ್ಸು ಕಂಪ್ನಿ ಪಿಟೆಡ್ ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾರು ಅಡಿಷ್ನಲ್ ಆಫ್ಟರ್ ಮಾರ್ಕೆಟಿಂಗ್ ಆ್ಯಡ್ ಮಾಡಿದ್ದೀರಾ?
ಎಲ್ಲ. ಹಾಂ, ಮಾಡಿದ್ದೇವೆ ಮಾಡಿದ್ದೇವೆ.
ಓಕೆ, ಕಂಪ್ನಿ ಪಿಟೆಡ್ ಬಂದಿರೋದ ಹ್ಞೂ.
A C power steering. A C power steering, music system, power windows.
ಹ್ಞೂ.
ಎರಡು ಡೋರ್ ಇದು ಇಲ್ಲ.
ಓಕೆ, ಫ್ರಂಟ್ ಸೈಡ್ ಅಷ್ಟೇ ಬರುತ್ತೆ ಇದಕ್ಕೆ ಪವರ್ ವಿಂಡೋ?
ಹಾಂ.
ಓಕೆ, ಇದು ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದಾ?
ಹೌದು.
ಸೀಟ್ ಕುಷನ್ ಆಗಿರ್ಬೋದು, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಎಲ್ ಇ ಡಿ ಲೈಟಲ್ಲಿ ಸೆಟ್ಟಿಂಗ್ ಡೆಕೋರೇಷನ್ ಥರ ಈ ಥರ ಏನಾದರೂ ಫೀಚರ್ಸು?
ಅದು ಸೀಟ್ ಹೊಸತಿದೆ, ಮತ್ತು ಬೇರೆ ಯಾವುದು ಫೀಚರ್ ಏನಿಲ್ಲ.
ಹೌದ್ರಾ?
ಫೀಚರ್ ಏನಿಲ್ಲ ಬೇರೆ, ನಾವು ಎಕ್ಸ್ಟ್ರಾ ಏನು ಏನು ಮಾಡಲಿಲ್ಲ, ಸೀಟು ಹೊಸ್ತು ಮಾತ್ರ, ಲೆದರ್ ಅಷ್ಟೇ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಇನ್ಸೂರೆನ್ಸ್ ನಿಮ್ಗೆ ಇಪ್ಪತ್ತೆಂಟರವರೆಗೆ ಎಫ್ ಸಿ ಇದೆ.
ಓಕೆ.
ಇನ್ಸೂರೆನ್ಸ್ ಒಂದು ಎಂಟು ಹತ್ತು ತಿಂಗ್ಳು ಇರ್ಬೋದು ಸರ್.
ಎಂಟು ತಿಂಗಳ ತನಕ ಇನ್ಶೂರೆನ್ಸ್ ಐತ್ರಿ?
ಹಾಂ, ಇರ್ಬೋದು ಇರ್ಬೋದು, ನೋಡಲಿಲ್ಲ, ಇರ್ಬೋದು.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ತಾವು ಪ್ರೈಜು?
ಹಾಂ.
ಪ್ರೈಸ್ ಎರಡು ನಲ್ವತ್ತೈದು ಕೋಟಿಂಗ್ ನಮ್ಮದು.
ಓಕೆ.
ಸಿಂಗಲ್ ಓನರ್ ಆದ ಕಾರಣ.
ಹ್ಞೂ ಹ್ಞೂ ಮಾಡಿ ಹಾಂ.
ಕೊಡುವ ಪ್ರೈಸ್ ಒಂದು ಹತ್ತು ಸಾವಿರ ನೆಗೋಷಿಯಬಲ್ ಮಾಡಿ ಎರಡು ಮೂವತ್ತೈದಕ್ಕೆ ಡೀಲ್.
ಓಕೆ, ಮಾಡೆಲ್ ಬಂದುಬಿಟ್ಟು ಎರಡು ಸಾವಿರದ ಹದಿಮೂರು ಮಾಡಲ್ ಐತ್ರಿ. ತಾವು ಸಿಂಗಲ್ ಓನರಲ್ಲಿ ಇರುವಂಥದ್ದು. ಸಿ ಗಾಡಿ ತೊಗೊಳೋರು ಯಾರು ತೊಗೊಂತಾರೆ ಅವ್ರು ಸೆಕೆಂಡ್ ಓನರ್ ಆಗ್ತಾರೆ.
ಹಾಂ.
ಎರಡು ಲಕ್ಷದ ನಲ್ವತ್ತೈದು ಸಾವಿರ ರೇಟ್ ಹೇಳಕತ್ತಾರೆ. ನಮ್ಮ ಕಡೆಯಿಂದ ಬಂದವರಿಗೆ ಹತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ ಎರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಗಾಡಿ ಕೂಡ ಕಡೆ ಇದ್ದೀರಾ.
ಹೌದು.
ಗಾಡಿ ಇರೋಂಥ ಲೊಕೇಶನು?
ಹಾಗೆ. ಗಾಡಿ ಲೊಕೇಶನ್ ನಿಮಗೆ ಉಪ್ಪಿನಂಗಡಿಯಿಂದ ಒಂದು ತರ್ಟಿ ಕಿಲೋಮೀಟರ್ಸ್ ದೂರ, ಕಡಬ ಅಂತೇಳಿ, ಕುಕ್ಕೆ ಸುಬ್ರಹ್ಮಣ್ಯ ಹೋಗುವ ದಾರಿಯಲ್ಲಿ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಹೌದು ಹೌದು ಹೌದು.
ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವ್ರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ ಸರ್. Thank you.
ಹಾಂ, ಸರಿ ಸರಿ.